ಅದಕ್ಕೆ ಕುಡಿಬೇಡ ಅನ್ನೋದು ನಿಮಗ.
ಇರ್ಲಿ, ಯಾಕಲ್ಲಕ್ಕ ನಾ ಬರ್ತೀನಿ ಬಾರೋ ಕುರುಸಾಲಿ.
ಆ ಆ
ಹಾ ಇರ್ಲಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಎದಕ್ಕೆ ಬಂದಿದ್ದ?
ಇವನನ್ನ ಕಣ್ಣಾಗೆ ನೆಮ್ಮಿ ಮಲ್ಕೊಂಡವ, ಪ್ರೀತಿ ಒಳಗೆ ಫೇಲ್ ಆಗಿ ದಾರಿ ಕುಡಿದು ದಾರಿಯಾಗಿ ವಿದ್ಯುತ್ ಎದಕ್ಕಿಂತ ಮಂಗೇನಂತ ಹುಡುಗಿಯರ ಸಂಬಂಧಾಗಿ ಮೂವತ್ತಾದ ಮೇಲೆ ನನಗೆ ಸನ್ಮಾನ ಮಾಡಿದ್ ಗೊತ್ತದ ನಿಂಗೆ?
ಸನ್ಮಾನ ಇದು ನರೇಂದ್ರ ಮೋದಿನೇ ಮಾಡ್ಯಾನ ಸನ್ಮಾನ?
ಹಾ, ಏನ ಸುಳ್ಳು ಹೇಳಿದ್ರು ಸಾಕ್ಷಿಗೆ ಬೆಂಕಿ ಬೆಂಕಿ.
ಏ
ಆ ನಿತ್ತಾಯಿಕಿ ರಕ್ತದ ಮ್ಯಾಲ ಅದಕ್ಕಾಗಿ ಬೀಳ್ತಾವೆ ಹುಡುಗರು ನಿಮ್ಮಲ್ಲ. ಹೆಂಗೆ?
ಏ ಬಾರಿ ಬಾರಿ ಮಗನ ಬಾ ಹೋಲ್ಬಿಡು.
ಹಾ,
ನರೇಂದ್ರ ಮೋದಿ ನಿನಗ್ಯಾಕೆ ಸನ್ಮಾನ ಮಾಡೋದು? ತಲೆ ಕೆಟ್ಟಿತ್ತೇನೋ?
ಏನ ಮೂರು ಹಾಡಗಳು ಭಾರಿ ಹೈಲೈಟ್ ಆದಂತ ಹಾಡ ಬರೆದು ಮೂರು ನಾಟಕವನ್ನು ಬರೀತೀನಿ.
ನಾಟಕ ಬರ್ತೀಯಾ?
ಹೌದು, ನಾಟಕ ಅಂದ್ರೆ ಪಿಕ್ಚರ್ ಕೂಡ ಎರಡು ಬರ್ದೀನಿ,
ಯಾವ್ಯಾವ ನಾಟಕ? ಪಿಕ್ಚರ್
ಎರಡು ಪಿಕ್ಚರ್.
ಎರಡು ಪಿಕ್ಚರ್ ಸಿನಿಮಾ ನೀ ಬರ್ತೀಯ?
ಹಾ ಹಾ, ಹೌದು.
ಯಾವ
ಒಂದು ಹೇಳಿದ್ರೆ ನಿನಗೆ ಹಾರ್ಟ್ ಆಗ್ಬೋದು.
ಏ ಆಟ ಮಗನ ಗಟ್ಟಿ ಅದ, ಆಟ ಆಗಲ್ಲ.
ಆ ಎಂಕಪ್ಪನಾರ ಗಟ್ಟಿ ಬೇರೆ ಸಿಟಿ ಮಾಡಿ ಒಂದು ಪಿಕ್ಚರ್ ಹೆಸರು ಮಕ್ಕೊಂಡವ್ರು ಸಿಕ್ಕಂದರ್.
ಏ ಅಲ್ಲ ಮಗನ
ಕಟ್ಟಿ ಏ ಅಣ್ಣರ ನೋಡು ಅಣ್ಣ,
ಏನ್ ಮಾಡ್ತಾರೆ ಮಾಸ್ತರ? ನಿನ್ನ ಮಾಸ್ತರ ಸಾಲಿ ಕಲಸು ಮಾಸ್ತರ.
ಪಿಕ್ಚರ್ ಹೆಸರು ಹೆಂಗೈತಣ್ಣ?
ಏನ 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 ಹೇಳೋದು ಪಿಕ್ಚರ್?
ಇನ್ನೊಂದು ಬೇಡ, ಮಕ್ಕೊಂಡವ್ರು ಸಿಕ್ಕಂದವ್ರು.
ಅಲ್ಲ ಮಗನ ಹಂಗಾಗಿರ್ತದ ಪಿಕ್ಚರ್ ಹೆಸರ ಏನು ಹೇಳ್ತಾರೆ?
ಇವ್ ನಾವು ಅಂತ ಅಂತ ಬಗ್ಗೆ ಅಂತ ಕೇಳು.
ಅಮಿತ್ ಆ ಅಮಿತಾಬ್ ಬಚ್ಚನ್.
ಹಾ,
ಏ ಅದು ಹಂಗಲ್ಲ, ನೀ ಹೇಳಂಗಲ್ಲ ಕುರುಸಾಲಿ. ಅದು
ರಾತ್ರಿ ಹನ್ನೆರಡದಾಗ ಹೋಗಿ ಗೂಗಲ್ದಾಗ ಸರ್ಚ್ ಮಾಡು, ಸಿಕ್ಕಿಲ್ಲ ಅಂದ್ರೆ ಬಂದು ನನ್ನ ಕೇಳು.
ನೀ ಕುಡದ ನಿಷೇಧಾಗ ಬೇರೆ ತರ ಹೇಳಕತ್ತಿ. ಹಂಗಲ್ಲ ಸಿನಿಮಾ ಹೆಸರ ಮಕತ್ತರ್ ಕಿ ಸಿಕಂದರ್.
ಹಾ, ಏನ
ಮಕತ್ತರ್ ಕಿ ಸಿಕಂದರ್.
ಗಜಬ ಏನ ನಾವು ಚೆನ್ನಾಗಿ ಹುಡುಗರು ಬ್ಯಾಂಕ್. ಎರಡನೇ ಪಿಕ್ಚರ್ ನಾನ ಬ್ಯಾಂಕ್ ಎಲ್ಲ ಬ್ಯಾಂಕ್ ಮಾಮೂಲಿ.
ಅವ್ರ ಬೆಂಕಿ ನೀ ಬೂದಿ. ಬೆಂಕಿ ಬೆಂಕಿ.
ಎರಡನೇ ಪಿಕ್ಚರ್
ಇವನು ಮಾವನ ಮಗ ಹೆಸರು ಬೆಂಕಿ ಬೆಂಕಿ ಬಾಯಲ್ಲಿ ಮಗನ.
ಹಾ, ಎಲ್ಲಿ ಬರ್ಲಿ
ಎರಡನೇ ಪಿಕ್ಚರ್ ಹೆಸರು ಏನಪ್ಪ ಕೂಸ?
ತೆಗಿಯೋ ಕೈಯ
ಇದು ಯಾಕ ಬೇರೆ ತರ ಇದ್ದಂಗಲ್ಲ.
ರೋಮಾಂಚನಾಗುತ್ತೆ ಮಾಮ.
ಒಟ್ಟು ಗಂಡಸರ ಕೈ ಇಟ್ರೆ ಹೆಂಗಾರೆ ಅದು
ಇನ್ನೊಂದ್ ಸರ್ತಿ ಬರ್ತೇನ, ಹೊಡಿತೇನೆ ಒಂದು ಗಜ್ಜ ಶಿರಾವುತ್ತ.
ಮಸ್ತ್. ನೀನು ಮಾಸ್ತರ್ ಇಬ್ರು ಖಾಲಿ ಇದ್ರೆ ಹೋರ್ ಮಕ್ಕಳೇ ನೀವೇ.
ಇಬ್ರು ಮೊದಲು ಒಂದೇ ನಾಟಕ ಕಂಪ್ನ್ಯಾಗ ಟ್ರೂಪ್ನ್ಯಾಗ ಇದ್ದೆವು.
ಅದಕ್ಕೆ ಹಿಂಗ್ ಮಾಡಕತ್ತೀರಿ ಇಬ್ರು.
ಬದಾಮಿ ಜಾತ್ರೆಯಾಗ ನಾಟಕ ಕಗಲ್ದೆವು.
ಯಾವತ್ತಿತ್ತು ನಾಟಕ?
ನಾಟಕ ಹೆಂಡತಿ ಊರಿಗೆ ಗಂಡ ಬಾರಿ
ಎಂತ ನಮ್ಮ ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಕುಂತ ಅಳುತ್ತಾತೋ ಆಗಿದರ ದಾರಿಗೆ.
ಗಂಡಗ ಗೆಳೆಯಗ ಇಟ್ಟ ತೂಗಿದಿ ಒಂದ ತಗರಾಗ, ಗಂಡಗ ಗೆಳೆಯಗ ಇಟ್ಟ ತೂಗಿದಿ ಒಂದ ತಗರಾಗ, ಅರ್ಶಿನ ಮುಯ್ಯಾಗ ನಕ್ಕೋತ ಇರ್ತಿದ್ದಿ ಎತ್ತಿನ ಚಗಡ್ಯಾಗ, ಅರ್ಶಿನ ಮುಯ್ಯಾಗ ನಕ್ಕೋತ ಇರ್ತಿದ್ದಿ ಎತ್ತಿನ ಚಗಡ್ಯಾಗ, ಈಶ್ವರ ಪ್ರೀತಿ ಕೊಟ್ಟೀನಿ ನಿನಗ ಕೊಟ್ಟೋಗ ವಾಪಾಸ, ನನ್ನಂತ ಹುಡುಗ ಸಿಗಬೇಕಂದ ಈಶ್ವರ ಪ್ರೀತಿ ಕೊಟ್ಟೀನಿ ನಿನಗ ಕೊಟ್ಟೋಗ ವಾಪಾಸ, ನನ್ನಂತ ಹುಡುಗ ಸಿಗಬೇಕಂದ ಮಾಡಬೇಕ ವಾಪಾಸ, ನಿನಗಂದ ತಂದೆ ಮಾಡೇನೋ.
ಅಳಗಾಡು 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 ಕುರುಸಾಲೆ ಸಿದ್ದೆ. ಏ ಅಳಗಾಡು ಕುರುಸಾಲೆ.
ಯಾವ ಮಾಡಕತ್ತ ನಾವು ಹತ್ತು ಹೋದ್ರೆ ತಂಗಿ ಸಿಗ್ತಾರ, ಡೌಟ್ ಕೊಡೋ ಮಕ್ಕಳು ನಾವಲ್ಲ. ಎಂತ ಮಂಗೆ ಅಂತ ಹುಡುಗಿಯರು ಹೋದ್ರು ಅಳುವರು ನಾವು. ಅತ್ತ ಹೋದರೆ ತಂಗಿ ಸಿಗ್ತಾಳ, ಡೌಟನ್ನು ಕೊಡಬ್ಯಾಡ, ಲವ್ ಮಾಡಂಗ ಮಾಡಿ ಮಾಡಿ.
ಏ ಬರೀ ಇದ್ರಾಗೆ ಬರ್ತದಲ್ಲ ಮಾರಿಕರ. ಒಂದ್ ಸ್ವಲ್ಪ ನಾಲೆಜ್, ಜನರಲ್ ನಾಲೆಜ್ ಆದ ನಿನಗ ಹಾಡಂದ್ರ.